ಲಘು ಕೋನ.
ಲಘು
ಲಘು ಕೋನ ಎಂದರೇನು?
ಡಿಗ್ರಿಗಿಂತ ಹೆಚ್ಚು ತೊಂಬತ್ತು ಡಿಗ್ರಿಗಿಂತ ಕಡಿಮೆ ಇರುವ ಕೋನವನ್ನು ಲಘು ಕೋನ ಎನ್ನುವರು.
ಲಘು ಕೋನ ತೋರಿಸ್ಬೇ. ಹಾ, ಲಂಬ ಕೋನ. ಲಂಬ ಕೋನ ಎಂದರೇನು?
ತೊಂಬತ್ತು ಡಿಗ್ರಿಗೆ ಸಮನಾಗಿರುವ ಕೋನವನ್ನು ಲಂಬ ಕೋನ ಎನ್ನುವರು.
ಲಂಬ ಕೋನ ಮಾರ್ಕ್ ಮಾಡಿ ತೋರಿಸು. ಹಾ, ಹಂಗ ಸ್ಕ್ವೇರ್ ಒಳಗೆ ತೋರಿಸ್ಬೇಕು, ಚೌಕ ಮಾಡಿ ತೋರಿಸ್ಬೇಕು. ಹಾ, ಲಂಬ ಕೋನ ಎಂದರೇನು ಇನ್ನೊಮ್ಮೆ ಹೇಳ್ಬೆ.
ತೊಂಬತ್ತು ಡಿಗ್ರಿಗೆ ಸಮನಾಗಿರುವ ಕೋನವನ್ನು ಲಂಬ ಕೋನ ಎನ್ನುವರು.
ವಿಶಾಲ ಕೋನ. ವಿಶಾಲ ಕೋನ. ವಿಶಾಲ ಕೋನ ಮಾರ್ಕ್ ಮಾಡ್ಬೆ. ಇನ್ನೊಮ್ಮೆ ಚಂದಾಗಿ ಮಾಡ. ವಿಶಾಲ ಕೋನ ಎಲ್ಲಿಂದ ಎಲ್ಲಿಗೆ? ಹಾ, ವಿಶಾಲ ಕೋನ ಎಂದರೇನು?
ತೊಂಬತ್ತು ಡಿಗ್ರಿಗೆ ಹೆಚ್ಚು ಒಂದೂರ ಎಂಬತ್ತು ಡಿಗ್ರಿಗಿಂತ ಕಡಿಮೆ ಇರುವ ಕೋನವನ್ನು ವಿಶಾಲ ಕೋನ ಎನ್ನುವರು.
ಸರಳ ಕೋನ. ಸರಳ ಕೋನ ಮಾರ್ಕ್ ಮಾಡ್ಬೆ. ಎಲ್ಲಿಂದ ಎಲ್ಲಿಗೆ ಸರಳ ಕೋನ? ಹಾ, ಸರಳ ಕೋನ ಎಂದರೇನು?
ಒಂದೂರ ಎಂಬತ್ತು ಡಿಗ್ರಿಗೆ ಸಮನಾಗಿರುವ ಕೋನವನ್ನು ಸರಳ ಕೋನ ಎನ್ನುವರು.
ಸರಳ ಕೋನ ಎಂದರೇನು?
ಒಂದೂರ ಎಂಬತ್ತು ಡಿಗ್ರಿಗೆ ಸಮನಾಗಿರುವ ಕೋನವನ್ನು ಸರಳ ಕೋನ ಎನ್ನುವರು.
ಸರಳಾಧಿಕ ಕೋನ. ಸರಳಾಧಿಕ ಕೋನ. ತಡಿಬಿ ತಡಿಬಿ. ಸರಳ ತಡಿ ತಡಿ. ಸರಳಾಧಿಕ ಏಯ್ ಸರಳಾಧಿಕ ಕೋನ. ಏಯ್ ಯಾಕ? ಹಾ, ಮಾರ್ಕ್ ಮಾಡ್ಬೆ. ಎಲ್ಲಿಂದ ಎಲ್ಲಿಗೆ ನೋಡ್ಕೋರಿ ಸರಳಾಧಿಕ ಕೋನ. ಏ ಖುಷಿ ನಿಲುಗಲ್ಲ. ಹಾ, ಸರಳಾಧಿಕ ಕೋನ ಎಂದರೇನು?
ಒಂದೂರ ಎಂಬತ್ತು ಡಿಗ್ರಿಗಿಂತ ಹೆಚ್ಚು ನೂರ ಅರವತ್ತು ಡಿಗ್ರಿಗಿಂತ ಕಡಿಮೆ ಇರುವ ಕೋನವನ್ನು ಸರಳಾಧಿಕ ಕೋನ ಎನ್ನುವರು.
ಪೂರ್ಣ ಕೋನ. ಪೂರ್ಣ ಕೋನ ಖುಷಿ. ಹಾ, ಪೂರ್ಣ ಕೋನ ಎಂದರೇನು?
ಮುನ್ನೂರ ಅರವತ್ತು ಡಿಗ್ರಿಗೆ ಸಮನಾಗಿರುವ ಕೋನವನ್ನು ಪೂರ್ಣ ಕೋನ ಎನ್ನುವರು.
Good, very good.